ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅಂದ್ರೆ ಅವರಿಗೆ ತನ್ನವರನ್ನ ಗುರುತಿಸೋಕೆ ಆಗದೆ ಇರಬಹುದು, ಅಥವಾ ಹಿಂದೆ ನಡೆದದ್ದು ನೆನ್ಪಿದ್ದು ಆಗಾಗ ಮರಿಬಹುದು, ಎಲ್ಲ ಮುಂದಕ್ಕೆ ಏನೇ ನಡೆದ್ರು ಅವ್ರಿಗೆ ನೆನ್ಪಿಟ್ಕೊಳ್ಳೋಕೆ ಆಗದೆ ಇರಬಹುದು ಎಂದರು ವೈದ್ಯರು. ಎಲ್ಲ ಕೇಳ್ತಾ ಸಿರಿ ತಲೆ ತಿರುಗಿ ಹಾಗೆ ಕಲ್ಯಾಣಿ ಅವರ ಹೆಗಲ ಮೇಲೆ ಕಣ್ಮುಚ್ಚಿದ್ಲು. ಡಾಕ್ಟರ್ ಪ್ಲೀಸ್ ಆ ರೀತಿ ಹೇಳ್ಬೇಡಿ, ದಯಮಾಡಿ ಆ ರೀತಿ ಹೇಳ್ಬೇಡಿ ಎಂದು ಕಲ್ಯಾಣಿ ಕೂಡ ಕೈ ಮುಗಿದು ಅಳುವಾಗ, ಕಲ್ಯಾಣಿ ಅಳ್ಬೇಡ, ಹಾಗೇನೂ ಆಗೋದಿಲ್ಲ ಎಂದ ಗಿರಿಜಾ. ಡಾಕ್ಟರ್ ಹೋಗಿ ನೀವು ಆಪರೇಷನ್ ಸ್ಟಾರ್ಟ್ ಮಾಡಿ ಎಂದರು. ಓಕೆ ಎಂದವರು ಆಪರೇಷನ್ಗೆ ತಯಾರಿ ಮಾಡ್ಕೊಳ್ಳೋಕೆ ಹೋದ್ರು ವೈದ್ಯರು. ಆಗ ಗಿರಿ, ಏನಾಯ್ತು ನಮ್ ವಿರಾಜ್ಗೆ, ಎಲ್ಲ ಓಕೆ ತಾನೆ ಎನ್ನುತ್ತಾ ಬಂದಿದ್ಲು ಧನುಷ್ ತಾಯಿ ಸುಶೀಲಾ ಮತ್ತು ಅವಳ ಗಂಡ ಆರ್ಯಾನಂದ್ ಜೊತೆಗೆ ಧನುಷ್ ವಸಿಷ್ಠ. ಅಕ್ಕ ಎಂದವಳೆ ಸುಶೀಲಾ ಬಳಿ ಬಂದು, ಅಕ್ಕ ವಿರಾಜ್ಗೆ ತಲೆಗೆ ಏಟಾಗಿದೆ, ಏನಾಗುತ್ತೋ ಏನೋ ಭಯ ಆಗ್ತಿದೆ ಎಂದು ಗಿರಿಜಾ ಕೂಡ ಕಂಗಾಲಾಗಿ ನುಡಿಯುವಾಗ, ಏನೂ ಆಗಲ್ಲ ಕಣೆ, ಅವನು ಗಟ್ಟಿ ಪಿಂಡ, ಅವನ್ಗೇನಾಗತ್ತೆ, ಧನುಷ್ಗೆ ಇಲ್ಲೇ ಮದ್ವೆ ಇವೆಂಟ್ ಕೆಲಸ ಬಂದಿತ್ತು, ಹಾಗೆ ನನ್ಗೂ ಚೆನ್ನೈ ಬೋರ್ ಅನ್ಸಿ ಬಂದಿದ್ವಿ, ವಿಚಾರ ಗೊತ್ತಾಯ್ತು ಅದಕ್ಕೆ ಬಂದ್ವಿ ಎಂದಳು ಸುಶೀಲಾ. ಗಿರಿಜಾ ಎಲ್ಲಮ್ಮ ವೀರೇಂದ್ರ ಕಾಣಿಸ್ತಾ ಇಲ್ಲ ಎಂದ ಆರ್ಯಾನಂದ ಮಾತಿಗೆ ತಲೆ ತಗ್ಸಿದ್ರು ಗಿರಿಜಾ. ಕಲ್ಯಾಣಿ ಕೂಡ ಮುಖ ಕಿವುಚಿದ್ರು. ಎಲ್ಲೇ ಧೀರೇಂದ್ರ ಅವರು ಎಂದು ಸುಶೀಲಾ ಕೇಳಲು, ಯಾರೋ ಮೂರನೇವರು ಮಾಡಿದ ಪಾಪಕ್ಕೆ ಕೆಲಸಕ್ಕೆ ತುತ್ತಾಗಿ ದೂರ ಉಳಿದಿದ್ದಾರೆ ಮಮ್ಮಿ ಎಂದುತ್ತರಿಸಿದ್ದ ಧನುಷ್ ಮಗನ್ ಕಡೆ ನೋಡಿ, ಯಾರು ಆ ಮೂರನೆಯವರು ಎಂದು ಸುಶೀಲಾ ಕೇಳಲು, ಅದು ನಿಮ್ಗೆ ಗೊತ್ತಿಲ್ವಾ ಮಮ್ಮಿ ಎಂದು ಕೇಳಿದ. ವಸಿ ಅವಳಿಗೇನೋ ಗೊತ್ತು, ಯಾರದು ಹೇಳು ಎಂದು ಆರ್ಯಾನಂದ ಕೇಳಲು, ಡ್ಯಾಡಿ ಮಮ್ಮಿಗೆ ಎಲ್ಲ ಗೊತ್ತು, ಅವರು ನಿಮ್ಮಷ್ಟು ಇನ್ನೋಸೆಂಟ್ ಅಲ್ಲ ಎನ್ನುವ ಧನುಷ್ ಮಾತಿಗೆ ಸಿರಿ ಎಚ್ಚರವಾಗಿದ್ದಳು. ಹಾಗೆ ಮೆಲ್ಲನೆ ಕಣ್ಬಿಟ್ಲು. ಬಸಿ ಏನೋ ಹೇಳ್ತಿದ್ಯಾ ಎಂದು ಸುಶೀಲಾ ಕೇಳುವಾಗ, ಹೇಳಿ ಮಮ್ಮಿ, ಆ ಮೂರನೇ ವ್ಯಕ್ತಿ ಯಾರು ಅಂತ ನೀವೇ ಹೇಳಿ ಬೇಗ ಎಂದ. ಸುಶೀಲಾ ಕಂಗಾಲಾದ್ಲು. ಎಲ್ರೂ ವಿಚಿತ್ರವಾದ ನೋಟ ಬೀರಿದ್ರು. ಇಷ್ಟು ಹೊತ್ತು ಏನೊಂದೂ ಮಾತಾಡದೆ ಕಣ್ಣೀರಾಕುತ್ತಿದ್ದ ಸಿರಿ ಮೆಲ್ಲಗೆ ಎದ್ದು ಅಲ್ಲಿ ಧೀರೇಂದ್ರ ಸಿಂಹಾದ್ರಿ ಇಲ್ವಾ ಎಂದು ಗಮನಿಸಿ, ಧನುಷ್ ಅವ್ರೆ ಏನ್ ಹೇಳ್ತಾ ಇದ್ದೀರಾ, ಮಾವ ಇಲ್ಲಿಲ್ವಾ, ಅದಕ್ಕೆ ಏನ್ ಕಾರಣ, ಯಾರ್ ಕಾರಣ ಎಂದು ಕೇಳುವಾಗ, ಅವರು ಮಾಡಿದ ತಪ್ಪಿಗೆ ಅವರೇ ಶಿಕ್ಷೆ ಪಡೆದಿದ್ದಾರೆ ಬಿಡಮ್ಮ ಎಂದರು ಗಿರಿಜಾ. ಅವ್ರ ಮಾತು ಅವಳಿಗೆ ಅರ್ಥನೇ ಆಗ್ಲಿಲ್ಲ. ಏನ್ ಮಾಡಿದ್ರು, ಏನ್ ತಪ್ಪು ಅವ್ರದ್ದು, ಏನಾಯ್ತು, ಮಾವ ಎಲ್ಲಿ ಎಂದು ಸಿರಿ ಕೇಳಲು, ಸಿರಿ ಟೆನ್ಷನ್ ಬೇಡ, ಇಲ್ಲಿರೋರೇ ಹೇಳ್ತಾರೆ, ತಾಳ್ಮೆ ಇರಲಿ ಎನ್ನುವ ಧನುಷ್, ಹೇಳಿ ಮಮ್ಮಿ ನೀವೇ ಹೇಳಿ, ಧೀರೇಂದ್ರ ಅಪ್ಪ ಎಲ್ಲಿ ಹೇಳಿ ಎಂದ ಕೈ ಕಟ್ಕೊಂಡು ನಿಂತು. ವಸಿ ನಿಂತು ಅತಿ ಆಯ್ತು, ಗೊತ್ತು ತಾನೆ ಕಲ್ಯಾಣಿ ಮತ್ತೆ ಗಿರಿಜಾ ಇಬ್ಬರ ಲೈಫ್ನಲ್ಲಿ ಆಟ ಆಡಿದ್ದು ಅವ್ರದೇ ತಪ್ಪು ಅಂತ, ಅವರು ಪ್ರಾಯಶ್ಚಿತ್ತ ಪಡ್ತಾ ಕಲ್ಯಾಣಿ ಅವರು ನಿರ್ಮಿಸಿರೋ ಆಶ್ರಮದಲ್ಲಿರೋದು ಎಂದಳು ಸುಶೀಲಾ. ಅದನ್ ಕೇಳಿದ ಸಿರಿಗೆ ಅಚ್ಚರಿ ಆಯ್ತು. ಮಾವ ಈಗ ಆಶ್ರಮದಲ್ಲಿದ್ದಾರ ನಾನು ಈ ಕಡೆ ಬಂದ್ಮೇಲೆ ಅಲ್ಲೇನಾಯ್ತು ಎಂದು ಕೇಳಿದ್ಲು. ಧನು ಏನೋ ಈಗ ಯಾಕೋ ಒಳ್ಳೇದಲ್ಲ ಎನ್ನುತ್ತಾ ಬಂದ್ರು ಅಜ್ಜಿ. ಅಜ್ಜಿ, ಸತ್ಯ ಪಾಪ ಸಿರಿಗೆಲ್ಲಿ ಗೊತ್ತು, ಇರಿ ಕ್ಲಿಯರ್ ಮಾಡೋಣ, ಸಿರಿಗೂ ಎಲ್ಲವೂ ಗೊತ್ತಾಗ್ಬೇಕು ಎಂದವನು, ಸಿರಿ ನಿನಗೆ ಅಸ್ಲಿ ಕತೆ ನಮ್ಮ ಮಮ್ಮಿ ಹೇಳ್ತಾರೆ, ಹೇಳಿ ಮಮ್ಮಿ ಎಂದ ಮತ್ತೆ ಅಮ್ಮನ್ ಕಡೆ ನೋಡ್ತಾ. ಏನೋ ಆಗಿದೆ ನಿನ್ಗೆ ಎಂದ ಸುಶೀಲಾ. ನೋಡಮ್ಮ ಸಿರಿ, ಕಲ್ಯಾಣಿ ಸತ್ತಿಲ್ಲ ಅಂದ್ರೆ ಧೀರೇಂದ್ರನ್ಗೆ ಆಗ್ಲೇ ಗೊತ್ತಾಗಿದೆ, ಆದ್ರೂ ಅವನು ಹೇಳಿಲ್ಲ. ಯಾಕಂದ್ರೆ ಅವನೇ ಮಗನಿಗೇನಾದ್ರೂ ಆಗತ್ತೆ ಅಂತ ಕಲ್ಯಾಣಿನ ದೂರ ಕಳಿಸಿರೋದು. ಇವ್ರನ್ನ ಇಲ್ಲೇ ಆಶ್ರಮದಲ್ಲಿರಿಸಿ ನೋಡ್ಕೊಂಡಿದ್ದಾರೆ. ಈ ವಿಚಾರವನ್ನ ಗಿರಿಜಾಗೆ ಹೇಳಿರ್ಲಿಲ್ಲ ಅಷ್ಟೇ ಎಂದಾಗ, ಆದ್ರೆ ಯಾಕೆ ಹೇಳಿಲ್ಲ ಎಂದು ಸಿರಿ ಕೇಳಲು, ಯಾಕಂದ್ರೆ ಅವರಿಗೆ ಕಲ್ಯಾಣಿ ಇರೋದು ಹೇಳಿ ಗಿರಿಜಾ ಇಂದ ದೂರ ಇರೋ ಅನ್ಸಿರ್ಲಿಲ್ಲ ಅದಕ್ಕೆ ಎಂದಳು. ಅಮ್ಮ ಸ್ವಲ್ಪ ಅರ್ಥ ಆಗೋ ಹೇಳಿ, ನಂಗೆ ಏನೂ ಗೊತ್ತಾಗ್ತಾ ಇಲ್ಲ. ಗಿರಿಜಾ ಅಮ್ಮನ್ ಜೊತೆಗೆ ಮದ್ವೆ ಮಾಡಿಸಿದ್ದು ಕಲ್ಯಾಣಿ ಅಮ್ಮ ತಾನೆ, ಹಾಗಂತ ಅಜ್ಜಿ ಹೇಳಿದ್ ನನ್ಗೆ ಎಂದಳು. ಅಜ್ಜಿ ಹೇಳಿದ ಹಳೆ ಕತೆ ನೆನೆದು, ಅದು ನೀವೆಲ್ಲ ನಂಬಿರೋ ಸುಳ್ಳು, ಆದ್ರೆ ಸತ್ಯ ಗಿರಿಜಾ ಧೀರೇಂದ್ರ ಅವರ ಮೊದಲನೇ ಹೆಂಡತಿ ಎಂದಾಗ ಸಿರಿಗೆ ಶಾಕ್ ಆಯ್ತು. ಅಜ್ಜಿ ಮುಖ ನೋಡಿದ್ಲು. ಅವರು ತಲೆ ಆಡ್ಸಿ, ನನಗೂ ಗೊತ್ತಿರ್ಲಿಲ್ಲ ಕಣೆ, ಧೀರು ಬಾಯ್ ಬಿಟ್ಟು ಹೇಳ್ದ, ಆಮೇಲೇನೆ ಗೊತ್ತಾಗಿದ್ದು ಎಂದರು. ಗಿರಿಜಾ ಅಮ್ಮನ್ ಜೊತೆಗೆ ಮದ್ವೆ ಆಗಿದ್ರು, ಕಲ್ಯಾಣಿ ಅಮ್ಮನ್ ಜೊತೆಗೆ ಮತ್ತೆ ಯಾಕೆ ಮದ್ವೆ ಆದ್ರು ಎಂದಾಗ, ಗಿರಿಜಾಗೆ ಮಕ್ಳಾಗಿಲ್ಲ ಅಂತ ವಂಶೋದ್ಧಾರ ಬೇಕು ಅಂತ ಧೀರೇಂದ್ರ ಕೊರಗುವ ಟೈಮ್ ಅದು. ಆ ಸಮಯದಲ್ಲಿ ಗೊತ್ತಿದ್ರು ಕಲ್ಯಾಣಿಗೆ ನಂಬಿಸಿ ಪ್ರೀತಿಸಿ ಮದ್ವೆ ಆಗಿದ್ದು. ಅವ್ರಿಗೆ ಮಗು ಆಯ್ತು. ಈ ವಿಚಾರ ಗಿರಿಜಾ ಗೊತ್ತಾಯ್ತು, ಅವಳು ಬಂದ್ಲು. ಈಗ ಧೀರೇಂದ್ರ ಅವ್ರಿಗೆ ಈಗ ಗಿರಿಜಾ ಮೇಲೆ ಅನುಕಂಪ ಬಂತು. ಅದಕ್ಕೆ ಆ ವಿಚಾರ ಹೇಳೋ ಅಷ್ಟರಲ್ಲಿ ಕಲ್ಯಾಣಿ ಎರಡನೇ ಮಗುಗೆ ಪ್ರೆಗ್ನೆಂಟ್ ಅಂತ ಗೊತ್ತಾಗಿತ್ತು. ಆಗ ಗಿರಿಜಾ ಧೀರೇಂದ್ರ ಕ್ಲೋಸ್ ಇರೋದ್ ನೋಡಿ ಜನ ಆಡ್ಕೊಳ್ಳುತ್ತಾರೆ ಅಂತ ಕಲ್ಯಾಣಿ ಮತ್ತೆ ಧೀರೇಂದ್ರ ಅವ್ರಿಗೆ ಮದ್ವೆ ಮಾಡಿಸಿದ್ರು. ಹಾಗೆ ಸತ್ಯ ಏನಪ್ಪಾ ಅಂದ್ರೆ ಕಲ್ಯಾಣಿ ಅಲ್ಲ ಮೊದಲನೇ ಹೆಂಡತಿ, ಗಿರಿಜಾ ಅವರ ಮೊದಲನೇ ಹೆಂಡತಿ ಆಗಿದ್ದಿದ್ದು. ಈ ಎಲ್ಲಾ ವಿಚಾರ ಹೇಳಿ ಕಲ್ಯಾಣಿನ ಬಿಡೋಣ ಅಂದ್ರೆ ಅವಳು ಒಪ್ಪಲೇನೋ ಅಂತ ಮಗನಿಗೆ ಪ್ರಾಣ ಹಾನಿಯಾಗಿದೆ ಅಂತ ನೆಪ ಕೊಟ್ಟು ಓಡಿಸಿದ್ದಾರೆ. ಆಮೇಲೆ ಗಿರಿಜಾಗೆ ಏನೂ ಗೊತ್ತೇ ಇಲ್ಲ ಅನ್ನುವಂತೆ ಸಂಸಾರ ನಡೆಸಿದ್ದಾರೆ. ಇದೆಲ್ಲ ಮೋಸ ಅಲ್ವಾ, ಅದಕ್ಕೆ ಈಗ ಪ್ರಾಯಶ್ಚಿತ್ತ ಅನುಭವಿಸೋಕೆ ಆಶ್ರಮದಲ್ಲಿ ಒಬ್ಬಂಟಿಯಾಗಿದ್ದಾರೆ ಎಂದ ಸುಶೀಲ ಮಾತಿಗೆ, ತಪ್ಪು ಯಾರ್ ಮಾಡಿದ್ರು ತಪ್ಪೇ ಅಲ್ವಾ ಸಿರಿ, ಅದಕ್ಕೆ ನಾವು ಅವರನ್ನ ದೂರ ಇಟ್ಟಿದ್ದೀವಿ ಎಂದರು ಗಿರಿಜಾ. ಗಿರಿಜಕ್ಕನ್ಗೆ ಮಗು ಆಗಲ್ಲ ಅಂತ ನನ್ನ ಮದ್ವೆ ಆದೆ ಅಂತ ಇರೋ ಸತ್ಯ ಹೇಳಿದ್ರು ನನ್ ಬೇಜಾರಾಗ್ತಿರ್ಲಿಲ್ಲ ಸಿರಿ. ಇಬ್ರು ಬದುಕಲ್ಲೂ ಕಣ್ಣ ಮುಚ್ಚಾಲೆ ಆಡುದ್ರಲ್ಲ, ಅದಕ್ಕೆ ಬೇಜಾರಾಯ್ತು, ನಾನು ಅವರನ್ನ ದೂರ ಇಟ್ಟೆ ಎಂದು ಅತ್ತರು ಕಲ್ಯಾಣಿ. ಸಿರಿಗೆ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಅಮ್ಮ ಅಳ್ಬೇಡಿ ಎಂದು ಕಣ್ಣೊರೆಸುವಾಗ ಇಷ್ಟೇ ಆಗಿತ್ತು ಎಂದ ಸುಶೀಲಾ. ವಿರಾಜ್ಗೆ ಏನೂ ಆಗಲ್ಲ, ನೀವ್ಯಾರೂ ಟೆನ್ಷನ್ ಆಗ್ಬೇಡಿ ಎಂದು ಮಾತು ಬದಲಿಸಲು ಹೋದಾಗ, ಸತ್ಯ ಇಷ್ಟನಾ ಮಮ್ಮಿ ಎಂದ ಧನುಷ್. ಮತ್ತೆ ಈಗ ಎಲ್ಲರ ಚಿತ್ತ ಅವನತ್ತ.
ಚೋಟು, ಇಲ್ಲೇ ಇರು, ನಾನು ಹೋಗಿ ತಾತನ ಕರ್ಕೊಂಡ್ ಬರ್ತೀನಿ. ಯಾಕೋ ಅವ್ರ ಫೋನ್ ಸ್ವಿಚ್ ಆಫ್ ಬರ್ತಿದೆ, ಅಂಗಡಿ ಹತ್ರ ಇರ್ತಾರೆ ಎಂದ ಮಾಮು ಮಾತಿಗೆ, ಮಾಮು ಬೇಗ ಬನ್ನಿ, ನಾನು ಒಬ್ಬನೇ ಇರೋಕ್ಕಾಗಲ್ಲ, ನನಗೆ BMಗೆ ಆಕ್ಸಿಡೆಂಟ್ ಆಗಿದ್ದು ಬೇಜಾರು ಮಾಡಿದೆ, ನಾನು ಬೇಗ ರಾಯರಿಗೆ BMನ ಹುಷಾರ್ ಮಾಡಿ ಅಂತ ಕೇಳ್ತಾ ಇರ್ತೀನಿ ಎಂದ. ಹೋಗೆ ಚೋಟು, ನೀನ್ ಕೇಳಿದ ರಾಯರು ನೋ ಅನ್ನಲ್ಲ, ಈಗ್ಲೇ ಬಂದೆ ಎಂದವನು ಬೇಗ ಅವನ್ ಗಾಡಿ ಹಿಡಿದು ಮಾರ್ಕೆಟ್ ಕಡೆಗೆ ಹೋದ ರಮಣಕಾಂತ್ ಅವರನ್ನ ಕರ್ಕೊಂಡ್ ಬರಲು. ವಿಚಾರ ಬೇರೆ ತಿಳಿಸ್ಬೇಕಿತ್ತಲ್ವಾ? ಇನ್ನು ಚೋಟು ಮನೆಯೊಳಗೆ ಬಂದವನೇ ದೇವರ ಮನೆ ಕಡೆಗೆ ಓಡಿದ. ಆದ್ರೆ ಹೊಸ್ತಿಲು ಒಳಗೆ ಕಾಲಿಡುವ ಮುನ್ನ ತನ್ನ ಮೊಮ್ಮ ಹೇಗೆ ಪೂಜೆ ಮಾಡ್ತಾ ಇದ್ಲು ಅಂತ ನಿಂತು ಯೋಚಿಸಿದ. ಅವಳು ಬೆಳಿಗ್ಗೆ ಎದ್ದ ಕೂಡಲೇ ಮನೆ ಸ್ವಚ್ಛ ಮಾಡಿ, ಸ್ನಾನ ಮಾಡಿ, ನೈವೇದ್ಯ ಮಾಡಿ, ದೇವ್ರ ಮನೆ ಅಲಂಕಾರ ಮಾಡಿ, ದೀಪ ಹಚ್ಚಿ ನೈವೇದ್ಯ ಅರ್ಪಿಸಿ ಪೂಜೆ ಮಾಡೋದು ನೆನಪಾಯ್ತು ಅವನ ಪುಟ್ಟ ತಲೆಗೆ. ಈಗ ನಾನು ಮೊದಲು ಸ್ನಾನ ಮಾಡಬೇಕು, ಆಮೇಲೆ ಪ್ರಸಾದ ಮಾಡಬೇಕು, ಆಮೇಲೆ ರಾಯರಿಗೆ ಅಲಂಕಾರ ಮಾಡಬೇಕು, ಆಮೇಲೆ ಪೂಜೆ ಮಾಡಬೇಕು ಎಂದು ಗಲ್ಲದ ಮೇಲೆ ಬೆರಳಿಟ್ಕೊಂಡು ತೀರ್ಮಾನಿಸಿದವನು ರೂಮಿಗೆ ಓಡಿದ. ರೂಮಿಗೆ ಬಂದವನೇ ಟವಲ್ ಹಿಡಿದು ಬಾತ್ರೂಮ್ ಸೇರ್ತ. ಪುಟಾಣಿಗೆ ಈಗ ಬಿಸಿ ನೀರು ಎಲ್ಲಿಂದ ಬರುತ್ತೆ? ಸಿರಿ ಇದ್ದಿದ್ರೆ ಗೀಸರ್ ಸ್ವಿಚ್ ಹಾಕಿ ಕಾಯಿಸಿ ನೀರು ಕೊಟ್ಟು ಅವನಿಗೆ ಸ್ನಾನ ಮಾಡಿಸ್ತಿದ್ಲು. ಚೋಟು ಮರಿ ಇನ್ನೂ ಎತ್ತರ ಇಲ್ವಲ್ಲ, ಚೇರ್ ಹಾಕಿದ್ರು ಪುಟಾಣಿ ಇನ್ನೂ 2.5 ಅಡಿ ಇದ್ದ. ಅಯ್ಯೋ, ಕೈಗೆ ಸಿಗ್ತಿಲ್ವಲ್ಲಪ್ಪ ಎಂದು ತಲೆ ಮೇಲೆ ಕೈ ಹೊತ್ತವನು ಈಗ ಏನ್ ಮಾಡ್ಲಿ ಎಂದು ಯೋಚಿಸಿ ಅಲ್ಲೇ ಬಕೆಟ್ನಲ್ಲಿದ್ದ ನೀರನ್ನೇ ಮುಟ್ಟಿ ನೋಡಿದ. ಪುಟಾಣಿಗೆ ಚಳಿ ಅನ್ನಿಸ್ತು. ಅಯ್ಯೋ, ಕೋಲ್ಡ್ ಇದೆಯಲ್ಲಪ್ಪ, ಈಗೇನ್ ಮಾಡ್ಲಿ ಎಂದು ಚಿಂತೆ ಮಾಡಿ BM ಹುಷಾರಾಗೋದು ಇಂಪಾರ್ಟೆಂಟ್ ಎಂದ್ಕೊಂಡು, ರಾಘುಸ್ವಾಮಿ ನೋಡಿ ಬಿಸಿ ನೀರಿಲ್ಲ, ಈಗ ನಾನು ಕೋಲ್ಡ್ ವಾಟರಲ್ಲೇ ಸ್ನಾನ ಮಾಡ್ತೀನಿ. ಮಮ್ಮ ಯಾವಾಗಲೂ ಹೇಳ್ತಿದ್ರು ಬಿಸಿ ನೀರಿಗಿಂತ ದೇವರಿಗೆ ತಣ್ಣೀರು ಸ್ನಾನ ಗುಡ್ ಅಂತ, ಈಗ ನಾನು ಅದೇ ಮಾಡ್ತೀನಿ. ನೀವು ಬೇಗ BMನ ಹುಷಾರು ಮಾಡಬೇಕು, ಇಲ್ಲ ಅಂದರೆ ಎಂದು ತುಟಿ ಕಚ್ಚಿ, ಚೋಟ ರಾವಣ್ ಕೂಲ್ ಕಣೋ ಕೂಲ್, ಈಗ ರಾಘುಸ್ವಾಮಿಗೆ ನೀನು ಆವಾಜ್ ಹಾಕ್ಬೇಡ, ರಾಘುಸ್ವಾಮಿ ಕೋಪ ಮಾಡಿಕೊಂಡು BMನ ಬೇಗ ಹುಷಾರ್ ಮಾಡದೆ ಹೋದ್ರೆ ಎಂದು ಮೆತ್ತಗೆ ಹೇಳಿಕೊಂಡು, ಹಾ ಮಾಫಿ ರಾಘುಸ್ವಾಮಿ ಮಾಫಿ, ನಾನು ಜಾಣ ಮರಿ ಥರ ಸ್ನಾನ ಮಾಡ್ತೀನಿ, ಬೇಜಾರು ಮಾಡ್ಕೊಳ್ಳೋದಿಲ್ಲ, ಆವಾಜ್ ಹಾಕೋದಿಲ್ಲ, ನೀವು ಕೋಪ ಮಾಡ್ಕೋಬೇಡಿ ಎಂದು ಪುಟ್ಟ ಕೈನಲ್ಲೇ ಜಗ್ಗಿಡಿದು ಬಕೆಟ್ ನೀರನ್ನು ತಲೆ ಮೇಲೆ ಸುರಿದುಕೊಂಡನು ಚೋಟ ರಾವಣ್. ಮುಂದೆ ಅವನು ಹೇಗೆ ಈ ವ್ರತ ಮಾಡಿ ತನ್ನ BMನ ಉಳಿಸ್ಕೊಳ್ತಾನೋ ಇಲ್ವೋ ಅಂತ ನೋಡೋಣ. ನನಗೆ ಇಷ್ಟೇ ವಾಯ್ಸ್ ಕೊಡೋಕ್ಕಾಗಿತ್ತು.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.